Sir, pizza sir.
ಓ, ಇವಾಗ ಪಿಜ್ಜಾನು ರೋಡ್ ಸೈಡಲ್ಲಿ ಮಾರಕ್ಕೆ ಶುರು ಮಾಡ್ಬಿಟ್ರಾ?
ಸರ್, ಮಾಡಿನೇ ತುಂಬ ದಿನ ಆಗೋಯ್ತು ಸರ್.
ಯಾವ್ಯಾವ ಪಿಜ್ಜಾ ಸಿಗುತ್ತೆ?
Sir, veg loaded, paneer, corn, mushroom, baby corn, onion tomato, onion capsicum. ನೀವು ಯಾವ ಥರ ಹೇಳ್ತೀರೋ ಅದನ್ನು ಮಾಡ್ಕೊಡ್ತೀವಿ ಸರ್.
ಯಾವ ಸೈಜ್ ಇರುತ್ತೆ ಪಿಜ್ಜಾ?
ಇದೆ ಸರ್, ನಾರ್ಮಲ್ ರೆಗ್ಯುಲರ್ ಸೈಜ್ ಇರುತ್ತೆ ಸರ್ ಪಿಜ್ಜಾ.
ತರಕಾರಿನೆಲ್ಲ ಕ್ಲೀನಾಗಿ ತೊಳಿತೀರಾ ತಾನೇ?
ಹಾಂ ಸರ್, ಎಲ್ಲ ತೊಳೆದ್ಬಿಟ್ಟು ಹೈಜೀನ್ ಮೇಂಟೈನ್ ಮಾಡೇ ಮಾಡ್ತೀವಿ ಸರ್.
ಒಂದು ಪಿಜ್ಜಾಗೆ ಎಷ್ಟು?
ಸರ್, 99 ಸರ್.
99? ಜಾಸ್ತಿ ಆಗ್ಲಿಲ್ವಾ?
ಹಾಂ ಸರ್, ಅದು ಬೇಸು, ಸಾಸು, ವೆಜ್ಜೀಸು, ಪನ್ನೀರು, ಮಶ್ರೂಮು, ಆಮೇಲೆ ಚೀಸು, ಇದೆಲ್ಲ ಸ್ವಲ್ಪ ಕಾಸ್ಟ್ಲಿ ಇದೆ. ಆಮೇಲೆ ನಾವು ಅಮೂಲ್ ಚೀಸ್ನೇ ಹಾಕೋದು ಸರ್. ಹಾಗಾಗಿ ನಮ್ಮದು ಮ್ಯಾಕ್ಸಿಮಮ್ ಇನ್ವೆಸ್ಟ್ಮೆಂಟ್ ಇದಕ್ಕೆ ಹೋಗ್ಬಿಡುತ್ತೆ.
ಒಂದು ಪಿಜ್ಜಾಗೆ ಎಷ್ಟು ಲಾಭ ಬರುತ್ತೆ ನಿಮಗೆ?
ಸರ್, ಒಂದು ಪಿಜ್ಜಾಗೆ ಒಂದು 35 ರೂಪಾಯಿವರೆಗೂ ಉಳಿಬೋದು ಸರ್.
35 ರೂಪಾಯಿನಾ? ಪ್ರಾಫಿಟ್ ರೇಷಿಯೋ ಜಾಸ್ತಿ ಆಯ್ತು ಅಂತ ಅನಿಸ್ಲಿಲ್ವಾ?
ಅದನ್ನು ಪ್ರಾಫಿಟ್ ಅಂತ ಯೋಚನೆ ಮಾಡದೆ ಸುಮಾರು ಕಡೆಯಿಂದ ಐಟಮ್ಸ್ನ ತಗೊಂಡು ಬಂದು, ದೂರದಿಂದ ಗಾಡಿನ ದಬ್ಕೊಂಡು ಬಂದು ಇಲ್ಲಿ ಗಂಟೆಗಟ್ಟಲೆ ನಿಂತ್ಕೊಂಡು ಪಿಜ್ಜಾನ ಬೇಯಿಸಿ ನಿಮಗೆ ಮಾಡ್ಕೊಡ್ತೀವಲ್ಲ, ನಮ್ಮ ಕೂಲಿ ಅಂತ ಯೋಚನೆ ಮಾಡಿ, ಇನ್ನು ಕಡಿಮೆನೇ ಆಗುತ್ತೆ.
ಸರಿ, ಒಂದು ಪನ್ನೀರ್ ಪಿಜ್ಜಾ ಕೊಡು.
ಹಾಂ ಸರ್. ಸರ್, ನೀವು ಮಲ್ಟಿನ್ಯಾಷನಲ್ ಕಂಪನಿ ಡೊಮಿನೋಸ್ ಪಿಜ್ಜಾಗೆ ಹೋಗಿದ್ದೀರಾ?
ಹೋಗಿದ್ದೀನಿ ಹೇಳ.
ಅಲ್ಲಿ ನಿಮಗೆ ಬಿಲ್ ಕೊಡ್ತಾರಲ್ಲ, ಅಲ್ಲೂ ಹೆಂಗೆ ನಿಮಗೆ ಒಂದು ಪಿಜ್ಜಾಗೆ ಎಷ್ಟು ಖರ್ಚಾಗುತ್ತೆ, ಎಷ್ಟು ಲಾಭ ಉಳಿಯುತ್ತೆ ಅಂತ ಕೇಳ್ತೀರಾ ಸರ್? ಅಲ್ಲೂ ನೇರವಾಗಿ ಅಡುಗೆ ಮನೆಗೆ ಹೋಗ್ಬಿಟ್ಟು ಇಲ್ಲೆಲ್ಲ ತರಕಾರಿನೆಲ್ಲ ಕ್ಲೀನಾಗಿ ತೊಳಿತೀರಾ, ಹೈಜೀನ್ ಮೇಂಟೈನ್ ಮಾಡ್ತೀರಾ ಅಂತ ಕೇಳ್ತೀರಾ ಸರ್? ಕೇಳಕ್ಕಾಗಲ್ಲ ಅಲ್ವಾ ಸರ್? ಆದರೆ ನಮ್ಮ ಹತ್ರ ಕೇಳ್ತೀರಾ ಸರ್? ಯಾಕೆಂದ್ರೆ ನಾವು ಫ್ರೀ ಸಿಗ್ತೀವಿ ಸರ್. ನೀವೇನು ಕೇಳಿದ್ರು ಮರ್ಯಾದೆಯಿಂದ ಉತ್ತರ ಕೊಡ್ತೀವಿ. ಪರವಾಗಿಲ್ಲ ಸರ್, ನಾವು ಹೇಳ್ತೀವಿ. ಆದರೆ ಒಂದು ವಿಷಯ ಅಂತೂ ನಿಜ ಸರ್, ಆ ರೆಸ್ಟೋರೆಂಟ್ಗಳಲ್ಲಿ ನಿಮಗೆ ಕಣ್ಣಿಗೆ ಕಾಣದ ಹಾಗೆ ಹೇಗೆ ಅಡುಗೆ ಮಾಡ್ಕೊಡ್ತಾರೋ ನನಗೆ ಗೊತ್ತಿಲ್ಲ ಸರ್. ಆದರೆ ನಾವು ರೋಡ್ ಸೈಡ್ ಮಾಡೋರು ಮಾತ್ರ ಏನು ಮಾಡಿದ್ರು ನಿಮ್ಮ ಕಣ್ಣೆದುರಿಗೆ ಮಾಡಬೇಕು. ಅದಕ್ಕೆ ಹೈಜೀನ್ ಮೇಂಟೈನ್ ಮಾಡೇ ಮಾಡ್ತೀವಿ ಸರ್. ಯಾಕೆಂದ್ರೆ ನಾವು ಹಸ್ತಿರೋರು ಸರ್. ನಮ್ಮ ಸಂಸಾರನ, ನಮ್ದೋರ್ನ ಸಾಕೋಕ್ಕೋಸ್ಕರ ದುಡಿಮೆ ಮಾಡೋರು.